ಸನ್ಮಾನ್ಯರೇ, ವಿಜಯಪುರದ ಗಾಂಧಿ ಚೌಕದಲ್ಲಿ ಶ್ರೀ ವಿನಾಯಕ ಭಕ್ತ ಮಂಡಳಿ ಹಾಗೂ ನಮ್ಮ ನಗರ್ತ ಯುವಕ ಸಂಘದ ಸಹಕಾರದೊಂದಿಗೆ ಆಚರಿಸಿದ ವೈಭವದ ಗಣೇಶೋತ್ಸವವನ್ನು ಕುರಿತಾಗಿ ರಚಿಸಿದ ಕವಿತೆ ಪ್ರಸ್ತುತಪಡಿಸುತ್ತಿದ್ದೇನೆ. ಕವಿತೆಯ ಶೀರ್ಷಿಕೆ ನವ ದಶಮಾನೋತ್ಸವ ಸಂಭ್ರಮ. ಕವಿತೆಯ ಶೀರ್ಷಿಕೆ ನವ ದಶಮಾನೋತ್ಸವ ಸಂಭ್ರಮ. ಬಂದ ಬಂದ ಗಣೇಶ ತುಂಬುತ ಎಲ್ಲರಲ್ಲೂ ನವಹರುಷ. ಬಂದ ಬಂದ ಗಣೇಶ ತುಂಬುತ ಎಲ್ಲರಲ್ಲೂ ನವಹರುಷ. 90ರ ಸಂಭ್ರಮದಲ್ಲಿ ಯುವಕರಲ್ಲಿ ತುಂಬಿ ಪೌರುಷ. 90ರ ಸಂಭ್ರಮ ಯುವಕರಲ್ಲಿ ತುಂಬಿ ಪೌರುಷ. ಭಕ್ತ ಮಂಡಳಿ ನಗರ್ತ ಯುವಕ ಸನ್ಮಿತ್ರರ ಸಹಕಾರ. ಭಕ್ತ ಮಂಡಳಿ ನಗರ್ತ ಯುವಕ ಸನ್ಮಿತ್ರರ ಸಹಕಾರ ಹರಿದು ಬರುತ್ತಿದೆ ಭಕ್ತ ಜನಸಾಗರ ಭರಪೂರ. ಹರಿದು ಬರುತ್ತಿದೆ ಭಕ್ತ ಜನಸಾಗರ ಭರಪೂರ. ಗಾಂಧಿ ಚೌಕವೀಗ ರೂಪತಳೆದ ದೇವಾಲಯ. ಗಾಂಧಿ ಚೌಕವೀಗ ರೂಪತಳೆದ ದೇವಾಲಯ. ಬೈಗಿಂದ ರಾತ್ರಿಯವರೆಗೆ ಪೂಜೆ ಪ್ರಸಾದಗಳ ಕಾರ್ಯಾಲಯ. ಗಾಂಧಿ ಚೌಕವೀಗ ರೂಪತಳೆದ ದೇವಾಲಯ. ಬೈಗಿಂದ ರಾತ್ರಿಯವರೆಗೆ ಪೂಜೆ ಪ್ರಸಾದಗಳ ಕಾರ್ಯಾಲಯ. ಹಾಡು ಹರಟೆ ಮನರಂಜನೆಯ ಮಾಸಾಚರಣೆ. ಹಾಡು ಹರಟೆ ಮನರಂಜನೆಯ ಮಾಸಾಚರಣೆ. ವನಜ ಪುಟ್ಟಣ್ಣ ವೇದಿಕೆಯಲ್ಲಿ ನೃತ್ಯ ನಾಟಕ ಗಾಯನಗಳ ಅನುರಣನೆ. ವನಜ ಪುಟ್ಟಣ್ಣ ವೇದಿಕೆಯಲ್ಲಿ ನೃತ್ಯ ನಾಟಕ ಗಾಯನಗಳ ಅನುರಣನೆ. ಊರೆಲ್ಲ ತಳಿರು ತೋರಣಗಳ ಅಲಂಕರಣ. ಊರೆಲ್ಲ ತಳಿರು ತೋರಣಗಳ ಅಲಂಕರಣ. ಅದೃಷ್ಟ ಪರೀಕ್ಷೆಯ ಲಾಟರಿಯ ತಾಣ. ಅದೃಷ್ಟ ಪರೀಕ್ಷೆಯ ಲಾಟರಿಯ ತಾಣ. ನಿರ್ಮಿಸಿತ್ತು ಭಕ್ತರ ಹೃನ್ಮನದಲ್ಲಿ ಧರ್ಮ ಜಾಗೃತಿಯ ವಾತಾವರಣ. ನಿರ್ಮಿಸಿತ್ತು ಭಕ್ತರ ಹೃನ್ಮನದಲ್ಲಿ ಧರ್ಮ ಜಾಗೃತಿಯ ವಾತಾವರಣ. ನಾಲ್ದೆಸೆಗೂ ಝಗಮಗಿಸುವ ದೀಪಾಲಂಕಾರ ಭವ್ಯ ದಿವ್ಯ ಸುಮನೋಹರ. ನಾಲ್ದೆಸೆಗೂ ಝಗಮಗಿಸುವ ದೀಪಾಲಂಕಾರ ಭವ್ಯ ದಿವ್ಯ ಸುಮನೋಹರ. ಕಣ್ಗಳೆರಡು ಸಾಲವು ಭವ್ಯ ಮೂರ್ತಿಯ ಕಾಣಲು, ನಾಲಿಗೆಗೆ ಪದಗಳಿಲ್ಲ ವೈಭವವನ್ನು ಬಣ್ಣಿಸಲು. ಕಣ್ಗಳೆರಡು ಸಾಲವು ಭವ್ಯ ಮೂರ್ತಿಯ ಕಾಣಲು, ನಾಲಿಗೆಗೆ ಪದಗಳಿಲ್ಲ ವೈಭವವನ್ನು ಬಣ್ಣಿಸಲು. ಗರುಡ ವಾಹನವೇರಿ ಬಂದ ವಿಘ್ನೇಶ, ಹಿರಿ ಕಿರಿಯರಲ್ಲಿ ತುಂಬಿಸುತ್ತ ವಿಶ್ವಾಸ. ಗರುಡ ವಾಹನವೇರಿ ಬಂದ ವಿಘ್ನೇಶ, ಹಿರಿ ಕಿರಿಯರಲ್ಲಿ ತುಂಬಿಸುತ್ತ ವಿಶ್ವಾಸ. ಯುವ ಸನ್ಮಿತ್ರರಿಗೆ IPL ಸ್ಫೂರ್ತಿ. ಯುವ ಸನ್ಮಿತ್ರರಿಗೆ IPL ಸ್ಫೂರ್ತಿ. ಕ್ರಿಕೆಟ್ ಆಟ ನಗರ್ತ ಪ್ರೀಮಿಯಂ ಲೀಗ್ ಕೀರ್ತಿ. ಕ್ರಿಕೆಟ್ ಆಟ ನಗರ್ತ ಪ್ರೀಮಿಯಂ ಲೀಗ್ ಕೀರ್ತಿ. ನಾವು ಬಾಣ್ ಗಾನಸುದೆ ಮನರಂಜನೆಯ ತಂತು. ನಾವು ಬಾಣ್ ಗಾನಸುದೆ ಮನರಂಜನೆಯ ತಂತು. ಚಿಣ್ಣರ ಕಲರವ ಹಿರಿ ಕಿರಿಯರ ಸೆಳೆದಿತ್ತು. ಚಿಣ್ಣರ ಕಲರವ ಹಿರಿ ಕಿರಿಯರ ಸೆಳೆದಿತ್ತು. ಹಾರಿಕಾರವರ ಧರ್ಮ ಜಾಗೃತಿಯ ನುಡಿಮುತ್ತು.
ಹಾರಿಕಾರವರ ಧರ್ಮ ಜಾಗೃತಿಯ ನುಡಿಮುತ್ತು, ರಾಮಚಂದ್ರರಾಯರ ಗಾಯನದ ಸಂಪತ್ತು, ರಾಮಚಂದ್ರರಾಯರ ಗಾಯನದ ಸಂಪತ್ತು. ಕಂಸಾಳೆ ವಚನ ದಾಸರ ಪದ ತಂಡಗಳ ಮಹತ್ತು, ಕಂಸಾಳೆ ವಚನ ದಾಸರ ಪದದ ತಂಡಗಳ ಮಹತ್ತು. ಜಾದೂಗಾರ ಕಡಬ ಶ್ರೀನಿವಾಸರ ಗಮ್ಮತ್ತು, ಜಾದೂಗಾರ ಕಡಬ ಶ್ರೀನಿವಾಸರ ಗಮ್ಮತ್ತು. ಚಿತ್ರನಟರ ಅನುಕರಣೆ ತನ್ನತ್ತ ಸೆಳೆದಿತ್ತು, ಚಿತ್ರನಟರ ಅನುಕರಣೆ ತನ್ನತ್ತ ಸೆಳೆದಿತ್ತು. ನಾ ಮೆಚ್ಚಿದ ಹುಡುಗಿ ಪಾತ್ರ ತ್ರಿಮೂರ್ತಿಗಳ ಕೈತಪ್ಪಿತು, ನಾ ಮೆಚ್ಚಿದ ಹುಡುಗಿ ನಾಟಕದ ತ್ರಿಮೂರ್ತಿಗಳ ಕೈತಪ್ಪಿತು. ಜನಾಂಗದ ದಂಡೆ ಇಲ್ಲಿಗಾಗಮಿಸಿತು, ನಗರ್ತ ವೈಭವ ಎಲ್ಲರ ಗಮನ ಸೆಳೆದಿತ್ತು, ನಗರ್ತರ ವೈಭವ ಎಲ್ಲರ ಗಮನ ಸೆಳೆದಿತ್ತು. ಜನಾಂಗದ ದಂಡೆ ಇಲ್ಲಿಗೆ ಆಗಮಿಸಿತ್ತು. ಸಂಭ್ರಮದ ಸಂಕಷ್ಟ ಚೌತಿಯ ಆಚರಣೆ, ಹವನ ಹೋಮಗಳ ಆಕರ್ಷಣೆ, ಸಂಭ್ರಮದ ಸಂಕಷ್ಟ ಚೌತಿಯ ಆಚರಣೆ, ಹವನ ಹೋಮಗಳ ಆಕರ್ಷಣೆ. ಬ್ರಾಹ್ಮೀ ಮುಹೂರ್ತದಲ್ಲಿ ಬಾಲಗಣಪತಿಯ ಹೋಮ, ಬ್ರಾಹ್ಮೀ ಮುಹೂರ್ತದಲ್ಲಿ ಬಾಲಗಣಪತಿಯ ಹೋಮ. ಭಕ್ತ ಹೃನ್ಮನದಿ ಮನೆ ಮಾಡಿತಲ್ಲ ಸಂಭ್ರಮ, ಭಕ್ತ ಹೃನ್ಮನದಿ ಮನೆ ಮಾಡಿತಲ್ಲ ಸಂಭ್ರಮ. ವೈವಿಧ್ಯಮಯ ವ್ಯಂಜನ ಬಗೆ ಬಗೆಯ ಭಕ್ಷ್ಯ ಭೋಜನ, ವೈವಿಧ್ಯಮಯ ವ್ಯಂಜನ ಬಗೆ ಬಗೆಯ ಭಕ್ಷ್ಯ ಭೋಜನ. ಮರೆಯಲಾಗದ ಸಂಕಷ್ಟ ಚೌತಿಯ ಆರಾಧನ, ಮರೆಯಲಾಗದ ಸಂಕಷ್ಟ ಚೌತಿಯ ಆರಾಧನ. ವಿಶ್ವಮೂಲ ವಿನಾಯಕನ ವಿಶ್ವರೂಪ ದರ್ಶನ ಸೂಜಿಗಲ್ಲಂತೆ ಆಕರ್ಷಿಸುವುದು ಎಲ್ಲರ ಗಮನ. ವಿಶ್ವರೂಪ ವಿನಾಯಕನ ವಿಶ್ವರೂಪ ದರ್ಶನ ಸೂಜಿಗಲ್ಲಂತೆ ಆಕರ್ಷಿಸಿತು ಎಲ್ಲರ ಗಮನ. ಪರ ಊರುಗಳಿಂದ ಅತಿಥಿಗಳ ಆಗಮನ, ಪರ ಊರುಗಳಿಂದ ಅತಿಥಿಗಳ ಆಗಮನ. ಸಹಕಾರಕ್ಕೆ ಸಂದಿತು ವೇದಿಕೆಯಲ್ಲಿ ಗೌರವ ಸನ್ಮಾನ, ಸಹಕಾರಕ್ಕೆ ಸಂದಿತು ವೇದಿಕೆಯಲ್ಲಿ ಗೌರವ ಸನ್ಮಾನ. ಗಾಂಧಿ ಚೌಕವೀಗ ರೂಪ ತಳೆದ ದೇವಾಲಯ, ಗಾಂಧಿ ಚೌಕವೀಗ ನವ್ಯ ರೂಪ ತಳೆದ ದೇವಾಲಯ. ಭಕ್ತಜನ ಹೃನ್ಮಂದಿರದ ಮಂತ್ರಾಲಯ, ಭಕ್ತಜನ ಹೃನ್ಮಂದಿರದ ಮಂತ್ರಾಲಯ. ದರಗಿಳಿದ ಮಹೇಂದ್ರನ ಅಮರಾವತಿಯೋ, ವರ್ಣರಂಜಿತ ಪಳಗುಡುವ ದೀಪಾರತಿಯೋ. ಧರೆಗಿಳಿದ ಮಹೇಂದ್ರನ ಅಮರಾವತಿಯೋ, ವರ್ಣರಂಜಿತ ಪಳಗುಡುವ ದೀಪಾರತಿಯೋ. ದಶಾವತಾರ ವೇದಿಕೆಯಲ್ಲಿ ಗಜಾನನ ಭವ್ಯ ಮೂರ್ತಿ, ದಶಾವತಾರ ವೇದಿಕೆಯಲ್ಲಿ ಗಜಾನನ ಭವ್ಯ ಮೂರ್ತಿ. ವಿರಾಜಮಾನನಾಗಿಹ ಹರಳುತ್ತೆಲ್ಲೆಡೆ ಸತ್ಕೀರುತಿ, ವಿರಾಜಮಾನನಾಗಿಹ ಹರಳುತ್ತೆಲ್ಲೆಡೆ ಸತ್ಕೀರುತಿ. ವೈಕುಂಠವೇ ಧರೆಗಿಳಿದಿದೆ ಇಲ್ಲಿ ಬಾಲಾಜಿ ಪದ್ಮಾವತಿಯ ಜೊತೆಯಲ್ಲಿ, ವೈಕುಂಠವೇ ಧರೆಗಿಳಿದಿದೆ ಇಲ್ಲಿ ಬಾಲಾಜಿ ಪದ್ಮಾವತಿಯ ಜೊತೆಯಲ್ಲಿ. ಕಂಡು ನೇತ್ರಪಾವನ ಜಿಹ್ವೆಗೆ ರಸಪಾಕದೌತಣ, ಕಂಡು ನೇತ್ರಪಾವನ ಜಿಹ್ವೆಗೆ ರಸಪಾಕದೌತಣ. ಭಕ್ತ ಜನಕ್ಕೆ ಸವಿಯಾದ ಪ್ರಸಾದಗಳ ಹೂರಣ, ಭಕ್ತ ಜನಕ್ಕೆ ಸವಿಯಾದ ಪ್ರಸಾದಗಳ ಹೂರಣ. ಶೋಭಾಯಾತ್ರೆ ಮೆರವಣಿಗೆ ಜಾನಪದ ಕವಾಯಿತು, ಶೋಭಾಯಾತ್ರೆ ಮೆರವಣಿಗೆ ಜಾನಪದ ಕವಾಯಿತು. ಎಲ್ಲ ಊರುಗಳಲ್ಲೂ ನಮ್ಮೂರದ್ದೇ ಮನೆ ಮಾತು, ಎಲ್ಲ ಊರುಗಳಲ್ಲೂ ನಮ್ಮೂರ ವೈಭವದ್ದೇ ಮನೆ ಮಾತು.
ವಿಜಯಪುರದ ಸೌಭಾಗ್ಯವೋ ನಮ್ಮೆಲ್ಲರ ಪುಣ್ಯವೋ, ವಿಜಯಪುರದ ಸೌಭಾಗ್ಯವೋ ನಮ್ಮೆಲ್ಲರ ಪುಣ್ಯವೋ, ನವ ದಶಮಾನವ ಕಂಡು ಕಂಗಳಿವು ಧನ್ಯವೋ, ನವ ದಶಮಾನ ಕಂಡು ಕಂಗಳಿವು ಧನ್ಯವೋ. ನಭೂತೋ ನಭವಿಷ್ಯಕ್ಕೆ ಸಾಕ್ಷಿಯಾಗಿದ್ದೇವೆ ನಾವು, ನಭೂತೋ ನಭವಿಷ್ಯಕ್ಕೆ ಸಾಕ್ಷಿಯಾಗಿದ್ದೇವೆ ನಾವು. ಅಡಿಗಡಿಗೆ ಸುಜ್ಞಾನ ಪ್ರಿಯ ನಗರೇಶನ ನೆನೆದೆವು, ಅಡಿಗಡಿಗೆ ಸುಜ್ಞಾನ ಪ್ರಿಯ ನಗರೇಶನ ನೆನೆದೆವು. ಗಣೇಶ ಸಾಗಿದ ಕೈಬೀಸಿ ಹರಸುತ್ತೆಲ್ಲರ ಕೈಲಾಸದೆಡೆಗೆ, ಗಣೇಶ ಸಾಗಿದ ಕೈಬೀಸಿ ಹರಸುತ್ತೆಲ್ಲರ ಕೈಲಾಸದೆಡೆಗೆ. ಬೀರುತ ಮುಂದಿನ ವರ್ಷ ಬರುವೆನೆಂಬ ಅಭಯದನಗೆ, ಬೀರುತ ಮೊಗದಲ್ಲಿ ಮುಂದಿನ ವರ್ಷ ಬರುವನೆಂಬ ಅಭಯದನಗೆ. ಕೈಲಾಸದಲ್ಲೂ ನೆನಪಾಗಲಿ ವಿಜಯಪುರ 90ರ ವೈಭವ, ಗಣೇಶ ಕೈಲಾಸದಲ್ಲೂ ನೆನಪಾಗಲಿ ವಿಜಯಪುರದ 90ರ ವೈಭವ. ಕರುಣಿಸಯ್ಯ ಪ್ರತಿ ವರ್ಷ ಎಲ್ಲೆಲ್ಲೂ ಸಂಭ್ರಮ, ಕರುಣಿಸಯ್ಯ ಪ್ರತಿ ವರ್ಷ ಎಲ್ಲೆಲ್ಲಿಯೂ ಸಂಭ್ರಮ. ಧನ್ಯವಾದಗಳು. ನಿಮ್ಮ ಸುಜ್ಞಾನಪ್ರಿಯ ಮಾ ಸುರೇಶ್ ಬಾಬು, ವಿಜಯಪುರ.